ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಇವತ್ತಿನ ಲಾಗ್ ಬಂದು ಹರಿಹರಪುರ ಟು KR ಪೇಟೆಗೆ ಹೋಗೋ ಮಧ್ಯದಲ್ಲಿರೋ ಬೊಮ್ಮನಹಳ್ಳಿ ಅಂತ. ಅಲ್ಲಿ ಸುಮಾರು ವರ್ಷದಿಂದ ಇದು ಶನಿದೇವರ ದೇವಸ್ಥಾನ ಇದೆ. ಅಲ್ಲಿ ಸುಮಾರು ವರ್ಷದಿಂದ ಪೂಜೆ ಮಾಡ್ಕೊ ಬಂದಂತ ಗುರುಗಳಿದ್ದಾರೆ. ಅವ್ರನ್ನ ಈ ದೇವಸ್ಥಾನದ ಬಗ್ಗೆ ಒಂಚೂರು ವಿಚಾರಿಸೋಣ ಬನ್ನಿ. ಹತ್ರ ಬನ್ನಿ. ಎಷ್ಟು ವರ್ಷದಿಂದ ಐತೆ ಇದು?
ನಾವು 40 ವರ್ಷ ತಗೊಂಡು.
40 ವರ್ಷ. ಅವಾಗಲಿಂದ ನೀವೇ ಪೂಜೆ ಮಾಡ್ತೀರಾ?
ನಾವೇ ಮಾಡ್ತಿದ್ದು. ಅಂದ್ರೆ ಬಂದವ್ರಿಗೆಲ್ಲ ಆ ಸ್ವಾಮಿ ಕೃಪೆಯಿಂದ ಒಳ್ಳೇದಾಯ್ತಾ ಇದೆ. ಅವ್ರವ್ರ ಅಪೇಕ್ಷಿತ ಕೆಲಸ ಕಾರ್ಯಗಳು, ಆಮೇಲೆ ಮಕ್ಕಳ ಸಂತಾನದ್ದು, ಅವರು ಈ ಸಂಖ್ಯೆ ಗಿಂಖ್ಯೆ ಮೆಟ್ಕೊಂಡು ಹೋಗೋ ಅವೆಲ್ಲ ಪಾರು ಮಾಡ್ತಾರೆ ಸ್ವಾಮಿ. ಆಮೇಲೆ ಅವರ ಅಪೇಕ್ಷಿತ ಕಾರ್ಯ ಎಲ್ಲ ಅವರು ಏನೇನೋ ನೆನ್ಕೊಂಡಿರ್ತಾರೆ. ಗೌರ್ಮೆಂಟ್ ಕೆಲಸನೇ ಹಾಗಾಗ್ಬೇಕು ಅಂದ್ರೆ ಅದೇ ಆಯ್ತದೆ. ಅವ್ರವ್ರ ಬೇಡಿಕೆ ಏನೇನಿದೆ ಅದ ತಗೊಬಂದು ಅರ್ಪಿಸ್ತಾರೆ. ನಾವು ಅಂದ್ರೆ ವಾರ ವಾರ ಅವ್ರಿಗೆಲ್ಲ ಪ್ರಸಾದ ಹಂಚ್ತೀವಿ, ಊಟಕ್ಕೆ ಹಾಕಿಸ್ತೀವಿ ವಾರ ವಾರ.
ಊಟ ಇರುತ್ತೆ. ಭಕ್ತಾದಿಗಳು ಬಂದವ್ರಿಗೆ
ಭಕ್ತಾದಿಗಳಿಗೆಲ್ಲ 400 ಜನ 300 ಜನಕ್ಕೆ ಊಟಕ್ಕೆ ಹಾ, ಮಾಡ್ತೀವಿ.
ಊಟದ ವ್ಯವಸ್ಥೆ ಮಾಡಿಸ್ತೀರಿ?
ಅಂದ್ರೆ ಭಕ್ತಾದಿಗಳು ಕೊಟ್ರೆ ಹಾಕ್ತೀವಿ, ಇಲ್ಲ ಅಂದ್ರೆ ನಾವೇ ಹಾಕ್ತೀವಿ. ಸಂಪಾದನೆ ಮಾಡಿ ನಾವೇ ಹಾಕ್ತೀವಿ.
ಸುಮಾರು ಎಷ್ಟು ವರ್ಷದಿಂದ ಐತೆ ದೇವಸ್ಥಾನ ಇದು?
ನಾವು 40 ವರ್ಷದ.
40 ವರ್ಷ.
ಹಾ, ಇಲ್ಲಿಗೆ.
ಈಗ ಯಾರು ಪೂಜೆ ಮಾಡ್ತಾ ಇರೋದು?
ಈಗ ನಮ್ಮ ಮಗನ ಪಟ್ಟ ಕಟ್ಟಿದ್ದೀವಿ.
ಮಗಂಗೆ?
ಹಾ.
ಈಗ ದೇವರು ಮಗಂಗೆ
ಹಾ, ಹಾ. ಅದ್ರಲ್ಲಿ ಇಲ್ಲಿ ಯಾವ ಈ ಕಡೆ ನಂಜನಗೂಡು, ಮೈಸೂರು, ಮಂಡ್ಯ, ಕೊಳ್ಳೇಗಾಲ, ತಲಕಾಡು ಎಲ್ಲ ಬಂದು ಅವ್ರವ್ರ ಹರಕೆ ನಾಮಕರಣ ಮಾಡ್ತೀವಿ. ಹಾಂ, ಎಲ್ಲ ಜನ ಎಲ್ಲ ಬಂದು ಅವ್ರವ್ರ ಹರಕೆ ಎಲ್ಲ, ಈಗ ಇಂಥ ಕೆಲಸ ಆಗಬೇಕು, ಗೌರ್ಮೆಂಟ್ ಕೆಲಸ ಆಗಬೇಕು ಅಂದರೆ ಅದೇ ಆಗುತ್ತೆ ಅವರ ಹರಕೆ. ಎಷ್ಟೋ ಜನಕ್ಕೆ KRSನವರು ಮಣಕೊಡಿರು ಬೆಳ್ಳಿದು ಕಿರೀಟ ಮಾಡಿಸ್ಕೊಂಡಿದ್ದಾರೆ ಅವರು ಸಬ್ ಇನ್ಸ್ಪೆಕ್ಟ್ರು.
ಒಳ್ಳೇದಾಗೈತೆ. ಈ ಭಕ್ತಾದಿಗಳು ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ. ಅಂದ್ರೆ ನಂಬಬೇಕು ಅವರು.
ನಂಬೇಕು.
ಹಾ, ಅಷ್ಟೇ.
ದೇವ್ರನ್ನ ನಂಬೇಕು.
ನಂಬಿದ್ರೆ ಅವ್ರವ್ರ ಕಾರ್ಯವನ್ನ ನಾವು ಪ್ರೀತಿ ಕೊಂಡಾಡ್ಸ್ಕೊಳ್ತಾರೆ ಸ್ವಾಮಿಯವರು. ನಾವೇನು ಅವ್ರು ಕೊಡೋ ಕಾಣಿಕೆ ಅವ್ರು ಏನು ಕೊಡ್ತಾರೆ ಹತ್ತರಲ್ಲಿ ನಾವು ಇದು ಮಾಡ್ತಾರೆ, ಅದನ್ನು ನಾವು ಮಡಿಕಕ್ಕಿಲ್ಲ. ವಾರ ವಾರ ಅನ್ನದಾನ ಮಾಡ್ಬಿಡ್ತೀವಿ ನಾವು.
ಅನ್ನದಾನ ಇರುತ್ತೆ.
ಮಾಡ್ತೀವಿ. ಬಡ್ರು ಗಿಡವ್ರು ಬಂದ್ರೆ ಏನಾರು ಧರ್ಮ ಕಲ್ಯಾಣ ಅಂದ್ರೆ ಧರ್ಮ ಕಲ್ಯಾಣನೂ ಮಾಡಿ ಕಳಿಸ್ತೀವಿ. ಅಷ್ಟಿದೆ ಮಾಡ್ತೀವಿ.
ಇದು ಈ ಪೂಜೆ ಯಾವ್ಯಾವ ಟೈಮಲ್ಲಿ?
ಶನಿವಾರ ಒಂದೇ ದಿನ.
ವಾರದ ಶನಿವಾರ.
ಶನಿವಾರ ಜನ ಎಷ್ಟು ಜನ ಬಂದ್ರು ಅವ್ರಿಗೆಲ್ಲ ಅನ್ನದಾನ.
ಈಗ ಆಯ್ತು ಗುರುಗಳೇ.
ಹಾಂ.
ಸ್ವಲ್ಪ ಇದು ವಿಡಿಯೋ ಮಾಡ್ಬೋದು?
ಹಾಂ, ಬನ್ನಿ.
ಜೊತೆಲೆ ಹೋಗಿ.
ಓಂ ಭಗವತಿಯೇ ನಿಮ್ಮ ಪಾದ ಕರ್ಪಿತವಾಗಲಿ ಗೋವಿಂದ. ಶನೇಶ್ವರ ನಿಮ್ಮ ಪಾದ ಕರ್ಪಿತವಾಗಲಿ ಗೋವಿಂದ. ಗುರು ಶನೇಶ್ವರ ನಿಮ್ಮ ಪಾದ ಕರ್ಪಿತವಾಗಲಿ ಗೋವಿಂದ.
ಜಾಗ ಬಿಡಿ, ವಿಡಿಯೋ ಮಾಡ್ತಾರೆ.
ಮಾಯೆ.
ನಿಂಬೆ ಪಾಲ ಕೊಡಿ ಒಂದೆರಡು ನಾಲ್ಕು.
ಇವೆಲ್ಲ ಹರಕೆಯವರು ಮಾಡಿಸ್ಕೊಟ್ಟದ್ದು. ಈ ರಥ, ಈ ಫೋಟೋ ಎಲ್ಲ ಭಕ್ತಾದಿಗಳೇ ಎಲ್ಲ. ಬೆಂಗಳೂರು ಅಷ್ಟಾವಿಂದ ಇಡೀ ಇತ್ತಲ್ಲೆಲ್ಲ ಶಿವಮೊಗ್ಗ, ಹಾಸನ್ ಎಲ್ಲ ಕಡೆ.
ಒಂದನೇ ಕಲಿಯುಗದಲ್ಲಿ ಕಲಿಪುರುಷನಾಗಿ, ಸತ್ಪುರುಷನಾಗಿ, ಯಮಾಗ್ರಜನಾಗಿ, ಛಾಯಾ ಮಾತ್ರನಾಗಿ, ಸಂಭೂತನಾಗಿ ಒಂದನೇ ಕಲಿಯುಗದಲ್ಲಿ ಯಾವ ರೀತಿಯಲ್ಲಿ ಜಗತ್ತಿನಲ್ಲಿ ಮೆರೆತಿರೋ ಯಾವ ತೊಂದರೆಗಳು, ಅಡಚಣೆಗಳು, ನರಮಾನವರು ಮಾಡಿದಂತ
ಅದೇ ಸ್ವಾಮಿ ಭಕ್ತಾದಿಗಳೇ ಚಟ್ಟನಹಳ್ಳಿಯವರು ಮಾಡ್ತಾರೆ. ದೇವಸ್ಥಾನ ಎಲ್ಲ ಭಕ್ತಾದಿಗಳೆಲ್ಲ ಹಾಕಿ.
ಇಡೀ ಅವರವರು ಮಾಡಿದಂತ ಯಾವ ತೊಂದರೆಗಳು, ಅಡಚಣೆಗಳು, ತೊಂದರೆಗಳಿದ್ದರೂ ಅದನ್ನು ಪಾರು ಮಾಡಿಕೊಡಬಾರ ನನ್ನದು. ನನ್ನ ಅಭಿಷೇಕದಿಂದ ನೆರವೇರಿಸಿ ಆತನಿಗೆ ಕೊಟ್ಟಂತ ಧೂಪವು ಆತನ ಪಾಲಿಗೆ ಅರ್ಪಿತವಾಯಿತು. ಏನೋ ಗೊತ್ತಿಲ್ವಲ್ಲ ತಂದೆ ಅಂತ ಮನಸ್ಸಲ್ಲಿ ಆಲೋಚನೆ ಮಾಡಿಕೊಂಡು ನನ್ನ ಕಾರ್ಯವು ಜಯಗಳಿಸಿದರೆ ನಿನ್ನ ಮೆರೆಯ ಛತ್ರಿಯನ್ನು ನೆರವೇರಿಸಿ ಕೂಗಿಸಿಕೊಡ್ತೇನೆ ತಂದೆ ಅಂತ ಮನಸ್ಸಲ್ಲಿ ಧ್ಯಾನಿಸಿಕೊಂಡು, ಆಧಾರಿಸಿಕೊಂಡು ಮುಂದಿನ ಕಾರ್ಯದಲ್ಲಿ, ಮುಂದಿನ ವ್ಯವಹಾರದಲ್ಲಿ
ಶ್ರಾವಣ ಮಾಸ, ಕಾರ್ತಿಕ ಮಾಸ, ಆಮೇಲೆ ವಾರ ವಾರ ಭಜನೆ ನಡೀತದೆ. ಅಮಾವಾಸ್ಯೆ ಹುಣ್ಣಿಮೆಲಿ ಭಜನೆ ನಡೀತದೆ.
ಆತನಿಗೆ
ನಾವು ಭಜನೆ ಅಂದ್ರೆ ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಕತೆ ಮಾಡ್ತೀವಿ, ಸ್ವಾಮಿ ಕಥೆಯ.
ತಾವು ಕೊಟ್ಟಂತ ಧೂಪವನ್ನು
ಅಲ್ಲೆಲ್ಲ ಅವ್ರ ಕೀರ್ತಿ ಕೊಂಡಾಡ್ಸ್ಕೊಂಡು ಮಾಡ್ತಾವ್ರೆ.
ಇನ್ನು ಮುಂದೆ ಎಚ್ಚರಿಕೆಯಾಗಿ ತಾನೆತ್ತಂತ ಮಗನ
ಅವ್ರ ಮಕ್ಕಳ ಸಂತಾನ ಇಲ್ಲದೆ ಹೋದವ್ರಿಗೂ ಮಕ್ಕಳ ಸಂತಾನ ಇದೇ ಬೇಕು ಅಂದ್ರೆ ಜಡ್ನೆ ಕೊಟ್ಟಿದ್ದಾರೆ.
ಮುಂದಿನ ಸರ್ಕಾರಿ ಕೆಲಸದಲ್ಲಿ, ಮುಂದಿನ ವ್ಯವಹಾರದಲ್ಲಿ ಆಲೋಚನೆ ಮಾಡ್ತಾರೆ.
ಗಂಡು ಮಗು ಬೇಕು ಅಂದ್ರೆ ಅದೇ ಹಾಗೆ.
ನನ್ನ ಮಗನಿಗೆ ಗೌರ್ಮೆಂಟ್ ಅವನ ಕಾಲ ಮೇಲೆ ಅವನಿಗೆ ಒಳ್ಳೆ ಮಾರ್ಗವನ್ನು ಕೊಟ್ಟು, ಅವನಿಗೆ ಆರೋಗ್ಯ ಭಾಗ್ಯ ಕೊಟ್ಟು, ಒಂದು ಕಾರ್ಯವನ್ನು ನನ್ನ ಸನ್ನಿಧಿಗೆ ನೆರವೇರಿದ ಮೇಲೆ ಕೂಡಿಸಿ ಒಳ್ಳೆ ಜ್ಞಾನ ಮಾರ್ಗವನ್ನು ಕೊಟ್ಟು ಒಳ್ಳೆ ವಿದ್ಯಾಭ್ಯಾಸದಲ್ಲಿ ಪ್ರಾರ್ಥನೆ ಮಾಡಿ ಜಯಗಳಿಸಿದ್ದೀನಿ.
ಬೆಳಕು ಇಲ್ಲದೆ ಹೋದವ್ರಿಗೆಲ್ಲ ಬೆಳಕು ಸಂತಾನ, ಅವಕ್ಕೆ ಆರೋಗ್ಯ. ಎಲ್ಲ ಅವರು ಕೀರ್ತಿ ಕೊಂಡಾಡ್ಸ್ಕೊಳ್ತಾರೆ ಜಗತ್ತಿನಲ್ಲಿ.
ಅರ್ಥ ಬಾಲಕಿ? ಮತ್ತೊಂದು ಕಾರ್ಯವನ್ನು ಜಯಗಳಿಸಿ ನಾವು ತೂಗಿಸ್ಕೊಡ್ಬಾರ ಅಂದ ಬಾಲಕಿ, ಅದಕ್ಕೆ ಹೆದರಬೇಡ. ಯಾವ ತೊಂದರೆಗಳು ಅಡಚಣೆಗಳು ಇದ್ದರೂ ನನ್ನ ತಾಯಿಯ ವೃಕ್ಷಕ್ಕೆ ನನ್ನ ಪಾದಕ್ಕೆ ಮುಡುಕನ ಕಟ್ಟಿ ಬಂಧಿಸಿ ಆಧಾರಿಸಿ ಹೋಗು. ಅವರವ್ರು ಮಾಡಿದಂತ ಕುತಂತ್ರಗಳನ್ನ ಅವರ ಮಡಿಕೊಂಡು ಜಯಗಳಿಸಿ ಹೊರಭಾಗದಲ್ಲಿ.
ಈಗ ಸ್ವಾಮಿ ದೇವಸ್ಥಾನ ಕಟ್ಟಬೇಕಂದ್ರೆ ಜನಗಳು ಅವ್ರವ್ರ ಮನೆ ಕಷ್ಟ
ಅರ್ಥ ಬಾಲಕಿ? ಹೊರಭಾಗದಲ್ಲಿ ಎಚ್ಚರಿಕೆ ಬಾಲಕ.
ಮನೆಗೆಲ್ಲ ಹರಕೆ ಬಂದ್ರೆ ಅವು ಎಲ್ಲ ಮಾಡ್ಕೊಡ್ತೀವಿ. ಆ ಸ್ವಾಮಿ
ಪಾರಾಗಿತ್ತು ಗೋಚರ ಉಂಟಾ?
ಅಂದ್ರೆ ಈಗ ನಾವು ದೇವಸ್ಥಾನ ಕಟ್ತೀವಿ ಅಂತ ಭಕ್ತಾದಿಗಳು ಏನಾರ ದಾನ ಮಾಡಿದ್ರೆ
ಹೊರಭಾಗದಲ್ಲಿ ಜಯಗಳಿಸಿ ರಥದ ಮುಖಾಂತರದಿಂದ ಜಯಗಳಿಸಿಕೊಂಡು ಆಧಾರಿಸಿಕೊಂಡು ಹೋಗ್ತೀನಿ ಅಂತ ವ್ಯವಹಾರದಲ್ಲಿ ತೊಂದರೆ
ಅಂದ್ರೆ ನಾವು ಪಾಂಪ್ಲೆಟ್ಸ್ ಗಿಂಪ್ಲೆಟ್ಸ್ ಮಾಡಕ್ ಹೋಗಲ್ಲ ಇತ್ತದ ಸೂರತಲ್ಲಿ.
ಭಾಗದಿಂದ ಒಳಲಂಬಿ ಹೋಗಬೇಕಾದ್ರೆ ಮಧ್ಯದಲ್ಲಿ
ಅಂದ್ರೆ ಬುಕ್ ಮಾಡಿದ್ದೀವಿ, ಆ ಬುಕ್ ಹಂಗೆ ಈ ಕಾಣಿಕೆ ದೇವಸ್ಥಾನಕ್ಕೆ ಅಂತ.
ಮಧ್ಯ ಮಾರ್ಗದಲ್ಲಿ ಬಂಧನಕ್ಕೆ ಏನು ಬಾಲಕ?
ಶರೀರದಿಂದ ಹೊಟ್ಟೆ ಬಾದಿನಿಂದ ಬಲಿತರ ದಿಡನ ಬಾಲಕ. ಯಾವ ಕಾರಣದಿಂದ ಏತಕ್ಕಾಗಿ ಇಷ್ಟು ತೊಂದರೆ ಆಗಿತ್ತು ಅಂತ ಮನಸ್ಸಲ್ಲಿ ಆಲೋಚನೆ ಮಾಡಿದೆ ಬಾಲಕ. ಅರ್ಥ ಬಾಲಕ? ಅದನ್ನ ಪಾರು ಮಾಡಿ ಜಯಗಳಿಸಿ ನಾನು ತೂಗಿಸ್ಕೊಡ್ತೀನಿ ಬಾಲಕ. ನನ್ನ ತಾಯಿಯ ಮಡಿಗೆ ನನ್ನ ಪಾದಕ್ಕೆ ಮುಡುಪನ್ನು ಕಟ್ಟಿ ಬಂಧಿಸಿ ಆಧಾರಿಸಿ ಹೋಗು. ಈ ಫಲವನ್ನು ತೆಗೆದುಕೊಂಡು ಹೋಗಿ ತನ್ನ ಕುಲದೇವರ ಬೆಂಬಲದಲ್ಲಿ ತನ್ನ ಮುಂದಿನ ದುಡಿಯ ಮಾರ್ಗದಲ್ಲಿ ವಿದ್ಯಾಭ್ಯಾಸದಲ್ಲಿ ಇಟ್ಟುಕೊಳ್ಳುವ ಬಾಲಕ. ಮತ್ತೊಂದು ಫಲವನ್ನು ಕುಟುಂಬದಲ್ಲಿ ಪ್ರಸಾದ ಸೇವನೆ ಮಾಡಿ ಮನೆದೇವರ ಹತ್ರ ಒಂದು ಬಂಧಿಸಿ ಆಧಾರಿಸು ಬಾಲಕಿ. ಅದನ್ನು ನನ್ನ ತಾಯಿಯ ಮಡಿಗೆ ನನ್ನ ಪಾದಕ್ಕೆ ಮುಡುಪನ್ನು ಕಟ್ಟಿ ಬಂಧಿಸಿ ಆಧಾರಿಸಿ ಹೋಗು ತಳ್ಳು ಬಾಲಕಿ.
ಬನ್ನಿ ಬನ್ನಿ ಅಮ್ಮ, ಬನ್ನಿ.
ಬೇರೆ ಬಾಲಕ, ಮುಂದಿನ ವ್ಯವಹಾರದಲ್ಲಿ ಏನು ಬಾಲಕಿ, ಮುಂದಿನ ನನ್ನ ಸನ್ನಿಧಿಗೆ ನೆರವೇರಿದ ಮೇಲೆ ಅಪೇಕ್ಷಿಸಿದಂತ ಕಾರ್ಯವನ್ನು ಜಯಗಳಿಸಿದ್ದೀನಿ. ಇನ್ನೊಂದು ಕಾರ್ಯದಲ್ಲಿ ಆಲೋಚನೆ ಮಾಡ್ತಿರುವೆ, ಅದನ್ನು ಕೈಗೂಡಿಸಿ ಜಯಗಳಿಸಿ ಯಾವ ರೀತಿಯಲ್ಲಿ ಬೆಂಬಲದಿಂದ ಜಯಗಳಿಸಿ ಕೊಡಬೇಕು, ತೂಗಿಸ್ಕೊಡಬಾರದು ಅಂದು ಬಾಲಕ. ಎದುರು ಬೇಡ, ಎಚ್ಚರಿಕೆಯಾಗಿ ತನ್ನ ಮನೆ ದೇವರ ಮೇಲೆ ಭಾರ ಹಾಕಿ ಇನ್ನು ಅಪೇಕ್ಷಿಸಿದಂತ ಕಾರ್ಯವನ್ನು ಕಾಲು ಭಾಗ ಕೈ ಸೇರಿಸಿದ್ದೀನಿ.
ನಾಗಮಂಗಲದವರು.
ಇನ್ನು ನರಮಾಗಳ ಮುಖಾಂತರದಿಂದ ಕೈ ಸೇರಿಸಿ ಜಯಗಳಿಸಿ ಅದನ್ನ ಪಾರು ಮಾಡಿಕೊಡಬಾರದು ಅಂದು ಬಾಲಕ.
ಅವರಂತೆ ಆಯ್ತು, ಬೆಳ್ಳಿ ಈಗ.
ಎದುರು ಬೇಡ. ಅರ್ಥವಾಯ್ತಾ? ಎಚ್ಚರಿಕೆ.
ಕೊಡಿ ಅಮ್ಮ ಅದನ್ನ. ಬನ್ನಿ ಬನ್ನಿ ಅಮ್ಮ.
ಅದನ್ನ ಮನಸ್ಸಲ್ಲಿ ಪ್ರಸಾದದಲ್ಲಿ ಸೇವನೆ ಮಾಡು ಬಾಲಕಿ.
ಅಮ್ಮ, ಕೈ ಕೊಡಿಗೆ.
ಅರ್ಥವಾಯ್ತಾ ಬಾಲಕಿ? ಏತಕ್ಕಾಗಿ ಬಾಲಕಿ, ತಾನಿದ್ದಂತ ಮಕ್ಕಳ ಬೆಂಬಲದಿಂದ ಜಯಗಳಿಸಿ ನನಗೆ ನಿನ್ನ ಪಾದಕ್ಕೆ ತಕೊಂಡು ಮುಂದಕ್ಕೊಂದು ಮಾರ್ಗವನ್ನು ತೋರಿಸು ಅಂತ ಹೇಳ್ತೀವಿ.
ಅಲ್ಲೆಲ್ಲ
ಅದೇನ ಪಾರು ಮಾಡಿ ಜಯಗಳಿಸ್ಕೊಡ್ತೀನಿ ಬಾಲಕಿ. ಸಕಲ ದೇವರು ಕೊಟ್ಟಿದ್ದಾನೆ, ಮುಂದೆ ಎಲ್ಲ ಮಕ್ಕಳಿಗೆ ಒಳ್ಳೆ ಜ್ಞಾನ ಮಾರ್ಗ ಕೊಟ್ಟು ಜಯಗಳಿಸಿ ನನ್ನ ಕುಟುಂಬವನ್ನ ಶಾಂತಿ ಕೊಟ್ಟು ಜಯಗಳಿಸ್ಕೊಡು ಅಂತ ಕೇಳ್ತಾ ಇದ್ದೀವಿ ಬಾಲಕಿ. ಅದನ್ನ ಜಯಗಳಿಸ್ಕೊಡ್ತೀನಿ, ಎದುರು ಬರ್ತಾಳು. ತಾನಿತ್ತಂತ ಏನು ಬಾಲಕಿ, ಮುಂದಿನ ಅಪೇಕ್ಷಿಸಿದಂತ ಕಾರ್ಯವನ್ನು ಜಯಗಳಿಸಿಕೊಟ್ಟಿದ್ದಾಯ್ತು. ಇನ್ನು ಮುಂದಿನ ವ್ಯವಹಾರದಲ್ಲಿ ಏತಕ್ಕಾಗಿ ಆಲೋಚನೆ ಮಾಡ್ತಿರಲ್ಲ ಬಾಲಕಿ, ನರಮಾಗಳು ಮಾಡಿದಂತ ಕುತಂತ್ರವೋ ಪರರ ಬೆಂಬಲದಿಂದ ಏನೋ ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ಆಲೋಚನೆ ಮಾಡ್ತಿರೋದಿಲ್ಲ. ಅರ್ಥ ಬಾಲಕಿ? ಅವ್ರವ್ರು ಮಾಡಿದಂತ ಕುತಂತ್ರಗಳನ್ನ ಅವರ ಮಡಿ ಕಟ್ಟಿ ಜಯಗಳಿಸಿ ನರಮಾಗಳ ಮುಖಾಂತರದಿಂದ ಪಾರು ಮಾಡಿ ಜಯಗಳಿಸಿ ತೋರಿಸ್ಕೊಡ್ತೀನಿ ಬಾಲಕಿ. ಎಚ್ಚರಿಕೆಯಾಗಿ ಜಯಗಳಿಸಿ ಆಧಾರಿಸಿ ನನ್ನ ತಾಯಿಯ ಪಾದಕ್ಕೆ ನನ್ನ ಪಾದಕ್ಕೆ ಮುಡುಪನ
ನಮ್ಮಲ್ಲಿ ಯಾವ ಈ ಕಟ್ಟು ಪಟ್ಟು, ಈ ಕೊಳ್ಳೆಗಾಲ ಕಟ್ಟು, ಅದು ಇದು ಏನೂ ಇಲ್ಲ. ಕೊಳ್ಳೆಗಾಲ ಕಟ್ಟು ಮಾಡ್ತಾರೆ, ಇದು ಹೇಳೋದು ಹೇಳ್ತಾರೆ, ಅದಿಲ್ಲ. ನಾವು ಆ ಸ್ವಾಮಿ ಸತ್ಯದಿಂದ ನಾವೇನೋ ಸಾಕ್ತೇವೆ ಅಷ್ಟೇನೆ. ನಮ್ಮಲ್ಲಿ ಬೇಕಾದ್ರೆ ಕಟ್ಟು ಗಿಟ್ಟು ಇದ್ರೆ ಬೇಕಾದ್ರೆ ಪರೀಕ್ಷೆ ಮಾಡಿ ನಮ್ಮನ್ನ ಬೇಕಾದ್ರೆ ಬಂದ್ ಮಾಡ್ಬೋದು.
ನರಮಾಗಳ ಮುಖಾಂತರದಿಂದ
ನಾವು ಹಂಗೆಲ್ಲ ಕಟ್ಟು ನೈವೇದ್ಯ ಮಾಡ್ಕೊಂಡು ದೇವ್ರು ಬರ್ತು ಅಂತ ನಾವು ಹೇಳಲ್ಲ.
ಹೊರಭಾಗದಲ್ಲಿ ನಾನು ಕೊಟ್ಟಿದ್ದಂತ ಅಷ್ಟು ಬಂದಿನ ಬಿಚ್ಚಿದ ಮೇಲೆ
ಈ ಸ್ಥಾನದಲ್ಲಿ ಏನೋ ನಮ್ ಕಷ್ಟ ಬಂದ ನೋಡಿ ಸ್ವಾಮಿ ಪ್ರತ್ಯಕ್ಷವಾಗಿದ್ದಾರೆ ನಮ್ಮ ಸ್ಥಾನದಲ್ಲಿ.
ಮುಂದಿನ
ಏನೋ ಅವರಿಂದ ನಾವು ಇದು ಮಾಡ್ತಾವೆ.
ಮಾಡಿದಂತ ದೋಷದಿಂದ
ಭಕ್ತಾದಿಗಳಿಗೂ ಅವ್ರವ್ರ ಕಾರ್ಯ ಜಯಗಳಿಸಿ ಅವ್ರ ಕೀರ್ತಿ ಕೊಂಡಾಡ್ಸ್ಕೊಂಡು ನಮಗೂ ಏನೋ ಅಷ್ಟು ಕಾಣಿಕೆ ಭಕ್ತಾದಿಗಳು ಕೊಡ್ತಾರೆ ಅತ್ತಲ್ಲಿ. ಅದನ್ನು ಕಾಣಿಕೆಯಲ್ಲಿ ನಾವು ಭಕ್ತಾದಿಗಳಿಗೆ ಪ್ರಸಾದ ಹಾಕ್ತೀವಿ, ಊಟಕ್ಕೆ ಹಾಕ್ತೀವಿ ಬಂದ್ ಬಂದು.
ಇಲ್ಲವಾದ್ರೆ ಅವಳ ಶಸ್ತ್ರವೇ ಗುರಿಯಾಗಬೇಕಾಗಿತ್ತು, ಅವಳ ಶಸ್ತ್ರವೇ ಗುರಿಯಾಗಬೇಕಾಯ್ತು ಬಾಲಕಿ. ಅದನ್ನ ಪಾರು ಮಾಡಿ ಜಯಗಳಿಸಿ ತೂಗಿಸಿದ್ದೀನಿ ಅದಕ್ಕೆ. ಅರಿವಾಯ್ತಾ ಬಾಲಕಿ? ತನ್ನ ಎಚ್ಚರಿಕೆಯಾಗಿ ಅದನ್ನು ಅಷ್ಟು ಬಂಧನ ಮಾಡಿ ದವಾಕು ಅವರ ದಂಪತಿಗಳನ್ನು ಅನುತೆ ಕೊಟ್ಟು ಜಯಗಳಿಸಿ ಒಂದುಗೂಡಿಸಿ ಪರರ ಬೆಂಬಲದಿಂದ ಒಂದು ನಾರಿಯಿಂದ ಕುತಂತ್ರದಿಂದ ವೈರಾಗ್ಯದಿಂದ ನಡೀತಿರೋದು ಬಾಕಿ. ಅದನ್ನು ಅವರವರು ಮಾಡಿದಂತ ಕುತಂತ್ರಗಳನ್ನ ಅವರ ಮಡಿ ಕಟ್ಟಿ ಜಯಗಳಿಸಿ ತೂಗಿಸಿ ಪಾರು ಮಾಡ್ಕೊಡ್ತೀನಿ. ಅದಕ್ಕೆ ಎದುರು ಬೇಡ ಹೋಗು. ಈ ಫಲವನ್ನು ತಗೊಂಡೋಗಿ ಬಂಧನದಲ್ಲಿ ಬಳಸಿದಂತ ಬಾಲಕಿಗೆ ಇದನ್ನ ಪ್ರಸಾದ ಸೇವನೆ ಮಾಡಿ ಯಾವ ಭಾಗದಲ್ಲಿ ಬಾಧನೆ ಇದೆ ಅದನ್ನ ಶರೀರಕ್ಕೆ ಹಚ್ಚಿ ಗಂಗೆಲ್ಲ ಇದು ಮುಂದೂಡ ಬಾಕಿ. ಅದನ್ನ ಪಾರು ಮಾಡಿ ಜಯಗಳಿಸಿ ತೂಗಿಸ್ಕೊಂಡು ನನ್ನ ತಾಯಿಯ ವೃಕ್ಷಕ್ಕೆ ನನ್ನ ಪಾದಕ್ಕೆ ಮುಡುಪು ಕಟ್ಟಿ ಬಂಧಿಸಿ ಈ ಫಲವನ್ನು ಮನದೇವರ ಹತ್ರ ಇಟ್ಟಿ ಬಂಧಿಸಿ ಆಧಾರಿಸಿದೆ. ಅದನ್ನ ಯಾವ ತೊಂದರೆ ಇದನ್ನ ಪಾರು ಮಾಡ್ಕೊಡ್ತೀನಿ, ಎದುರು ಬೇಡ, ತಳ್ಳುವಾಗಿ.
ನೋಡಿ, ಅವ್ರ ತಾಯಿ ಮರ ಇದೆ.
ಕಳಿಸ್ಕೊಡಬಾರ್ದಂತೂ. ಯಾವ ರೂಪಿನಲ್ಲಿ
ಎರ್ಧ ಕಡೆ ವಿಶಾಲಿ ಮೂಲೆಯಲ್ಲಿ ಸ್ವಾಮಿ ವಾಸ ಮಾಡೋ ವೃಕ್ಷ ಇದೆ.
ಮಾಟ ದೋಷವನ್ನು ನಿನ್ನ ಮುಂಭಾಗದಲ್ಲಿ ತೋರಿಸ್ಕೊಡ್ತೀನಿ, ಅರ್ಥಾಯ್ತಾ? ಎಚ್ಚರಿಕೆ. ಪತಿಯ ವಿಚಾರದಲ್ಲಿ ಇದೆ ಮೊದಲನೇ ಸ್ಥಾನದಲ್ಲಿ ದುಃಖದಿಂದ ಬಂಧನದಲ್ಲಿ ಬಂದಿರುವಂತ ಬಾಲಕಿ. ಪತಿಯ ವಿಚಾರದಲ್ಲಿ ಬಂಧನದಿಂದ ಏನು ಬಾಲಕಿ, ಗೂಡಲ್ಲಿ ನೆಮ್ಮದಿ ಇಲ್ಲದೆ ಒಂದು ಪಡಬಾರದ ಕಷ್ಟ ಪಡ್ತಾ ಇದ್ದಲ್ಲ ಬಾಲಕಿ. ಸುತ್ತ ದೇವರೆಲ್ಲ ಸುತ್ತಿ ಇದು ಕೊನೆಯ ಪಾದ ಅಂತ ಶಿವನನ್ನು ನಂಬಿಕೊಂಡು ಆರಾಧಿಸಿಕೊಂಡು ಹೋಗ್ತೀನಿ ಅಂತ ಬಂಧನಕ್ಕೆ ಏತಕ ಇಷ್ಟು ಗುರಿಯಾಗಿದೆ ಅಂತ ಮನಸ್ಸಲ್ಲಿ ದುಃಖ ಮಾಡ್ತಾ ಇದ್ದೀರ.